ಪದ್ಮ ಪ್ರಶಸ್ತಿಗಳನ್ನ ಕೊಡ್ತ ಕೊಡ್ತಕ್ಕಂಥ ಆಯ್ಕೆ ಸಮಿತಿಗಳು ಸಿದ್ದರಾಮಯ್ಯನವ್ರನ್ನ ಗುರುತಿಸಿ ಅವ್ರಿಗೆ ಈ ಪ್ರಶಸ್ತಿಗಳನ್ನ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಒಂದು ವಿನಂತಿಸ್ಕೊತೀನಿ. ಜೊತೆಗೆ ಅದಕ್ಕೆ ಅವರು ಅರ್ಹರು ಕೂಡ ಆಗಿದ್ದಾರೆ. ಇದು ಒಂದು ಮಾನವ ಕಲ್ಯಾಣಕ್ಕೆ ಕೊಡ್ ಕೊಡ್ತಕ್ಕಂಥ ಕೊಡುಗೆ. ಸಿದ್ದರಾಮಯ್ಯನವರು ಹದಿನಾಲ್ಕು ಸರ್ತಿ ಅರ್ಥ ಒಂದು ಬಜೆ ಕರ್ನಾಟಕದ ಬಜೆಟನ್ನು ಮಂಡಿಸ್ತಕ್ಕಂಥವ್ರು. ಅರ್ಥಶಾಸ್ತ್ರದಲ್ಲಿ ಅತಿ ಮೇಧಾವಿ ಅರ್ಥ ಅರ್ಥಶಾಸ್ತ್ರಜ್ಞ ಮತ್ತು ಅರ್ಥಮಂತ್ರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವ್ರು ಕೊಟ್ಟಿರ್ತಕ್ಕಂಥ ಅನ್ನಭಾಗ್ಯ ಮತ್ತು ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದಕ್ಕೆ ವ್ಯಾಪಕವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ರು ಬಿ ಜೆ ಪಿಯವರು, ನಮ್ಮ ಪ್ರಧಾನಮಂತ್ರಿಗಳ ಆದಿಯಾಗಿ. ಈಗ ಈಗ ಅವರೇನೇ ಇದ್ರ ಗ್ಯಾರಂಟಿಗಳನ್ನ ಬೇರೆ ರೂಪದಲ್ಲಿ ತೆಗೆದುಕೊಂಡೋಗಿ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನಗಳು ನಡೆದಿದ್ದಾವೆ. ನಾವು ಅದನ್ನು ಕಳ್ತನ ಅಂತ ಹೇಳೋದಿಲ್ಲ, ಇನ್ನೊಂದು ಹೇಳೋದಿಲ್ಲ, ಸ್ಟೀಲಿಂಗ್ ಅಂತ ಹೇಳೋದಿಲ್ಲ. But they have taken it what Siddaramaiah has given. ಆದ್ದರಿಂದ ಸಿ ಸಿದ್ದರಾಮಯ್ಯನವ್ರಿಗೆ ನಾನು ಪ್ರಶಸ್ತಿಗಳು ಯಾವುದು ನಿಮಗೆ ಈಗ ನೊಬೆಲ್ ಪ್ರೈಸ್ ತಗೊಂಡು ಇದನ್ನು ಬರೀ ಥಿಯರಿಟಿಕ್ ಆಗಲಿ ಬರೆದಿರ್ತಕ್ಕಂಥ ಅಮೃತ ಸೆನ್ರವರಿಗೆ ನೊಬೆಲ್ ಪ್ರೈಸ್ ಕೊಟ್ಟಿದ್ದೀರಿ, ಭಾರತ ರತ್ನ ಕೊಟ್ಟಿದ್ದೀರಿ. ಅನುಷ್ಠಾನಗೊಳಿಸಿದವ್ರನ್ನ ಗುರುತಿಸೋದಿಲ್ವಾ ಅನ್ನೋ ನನ್ನ ಅಭಿಪ್ರಾಯ. ಅವರ ಅವರ ಏನು ಥಿಯರಿಟಿಕ್ ಆಗಿ ಹೇಳಿದ್ದಾರೆ ಅದನ್ನು ಅನುಷ್ಠಾನ ಒಂದು ಸರ್ಕಾರದ ಮುಖ್ಯಸ್ಥನಾಗಿ ಅನುಷ್ಠಾನಗೊಳಿಸಿದ್ದಾರೆ. ಅವರೂ ಕೂಡ ಈ ಪ್ರಶಸ್ತಿಗೆ ಅವ್ರಿಗೂ ಈ ಭಾಗ ಸಿಗಬೇಕು, ಈ ರೀತಿಯಾದಂಥ ಪ್ರಶಸ್ತಿ ಅವ್ರಿಗೂ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಯಾವ ಯಾವುದಾದ್ರೂ ಪ್ರಶಸ್ತಿ ಅದೇನು ಆಯ್ಕೆ ಸಮಿತಿಗೆ ಸೇರಿದ್ದದು, ಪ್ರಶಸ್ತಿ ಕೊಡಿ ಅಂತ ಹೇಳಿ ನಾವು ಹೇಳ್ತಿದ್ವಿ. ಯಾವ ಪ್ರಶಸ್ತಿ ಕೊಡ್ತಾರೆ ಅವ್ರಿಗೆ ಸೇರಿರ್ತಕ್ಕಂಥದ್ದು. ಏ ಹೌದು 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 ಅವರ ರೀತಿ ನೀತಿ ಏನು ಬಡವರ ಬಡತನ ನಿರ್ಮೂಲನೆಗಾಗಿ ಅವರು ಮಾಡಿದಂಥ ಪ್ರಯತ್ನ, ಮುಖ್ಯಮಂತ್ರಿಯಾಗಿ ಅರ್ಥಮಂತ್ರಿಯಾಗಿ ಮಾಡಿರೋ ಪ್ರಯತ್ನಗಳಿಗೆ ಅದಕ್ಕೆ ಅವರು ಅರ್ಹರಾಗಿದ್ದಾರೆ ಅಂತಕ್ಕಂಥ ನಮ್ಮ ಅಭಿಪ್ರಾಯ.